ನೆಸರಿ ಇದ್ರೆ ಹೋಗ್ಬೇಕು ನಿಮಗೆ ಬೇಕಾಗಿದೆ ಅಂತಂದ್ರೆ ಹೋಗಿ ಕೇಳಬೇಕು ನೋಡಬೇಕು ಫಾಲೋಅಪ್ ಮಾಡಬೇಕು ನಾವು ಮಾಡೋದೆಲ್ಲ ಮಾಡಿದೀನಿ ಏನಾಗುತ್ತೆ அஸ்டொக ரிப்போர்ட் பண்ணால் எஸ்டே அக்ஸெட்டெட் நோட்டீஸ் R2C and D by web paper publication is accepted. Called out absent. R, R, R2 C and R R2C D called out absent. C and D called out absent. In order to facilitate the R2C and D to engage a council, release this matter on twelfth. Yes, please. It's okay. Yeah, day, Mr. Lakshmi लक्ष्मीशरण தமிழ் மேலே ஆக்சி கோபம் ஆகி அத் ஆஃபீஸ் மேல மூல கோபம் ஆகி இவெல்லாம் இட் இஸ் இன்ஜூரியஸ் டூ மைல் அண்டர்ஸ்டாண்ட் ஃபிஃப்டி ஒன் இயர்ஸ் ஃபிஃப்டி டூ இயர்ஸ் ஐ டிட் நாட் டயட்டீஸ் மை லேஃப் ஸ்டைல் வாஸ் குட் ஆஃப்டர் கமிங் ஓவர் டூ ரிஜிஸ்டி இட்ஸ் எல் ஒன்ஸ் திஸ் இஸ் டயபிட்டீஸ் நோ யூ ஸ்டார்ட் டேக்கிங் சம் மெடிசின் ದಟ್ ವಿಲ್ ಅಡ್ವರ್ಸ್ಲಿ ಎಫೆಕ್ಟ್ ದಿ ಅದರ್ ಹೆಲ್ತ್ ಆಲ್ಸೋ ಅದರ್ ಇಶ್ಯೂಸ್ ಫಿಫ್ಟಿ ಒನ್ ಇಯರ್ಸ್ ಬಿಕಾಸ್ ಮೈ ವೈಫ್ ಯೂಸ್ ಗೆಟ್ ಇಟ್ ಚೆಕ್ಅಪ್ ಐ ಯೀಸ್ ಟು ಡಯಾಗ್ನೋಸ್ಟಿಕ್ ಸೆಂಟರ್ ಟು ಹಾವ್ ಎ ನಾರ್ಮಲ್ ರಿಪೋರ್ಟ್ ಎವ್ರಿ ಇಯರ್ ಇಟ್ಸ್ ಎ ರಿಚುವಲ್ ಮೂರ್ ಸಾವಿರ ರೂಪಾಯಿ ನಂದಲ್ಲ ಅಂತ ಹೋಗುದು ಅಲ್ಲೊಂದಷ್ಟು ರಕ್ತ ಕಿತ್ಕೋತಾರೆ ಕಿತ್ಕೊಂಡಾದ್ಮೇಲೆ ಎಲ್ಲ ಚೆಕ್ ಮಾಡಿಟ್ಟು ಎಲ್ಲ ಸರಿಯಾಗಿದೆ ಅಂತ ಹೇಳ್ತಾರೆ ಮನೆಯವ್ರಿಗೆ ನೆಮ್ಮದಿ ఐ కేజిస్టర్ సమ్ టైమ్ ఇన్ టూ థౌసండ్ యు నో వాట్ హ్యాపన్ సో మచ్ ప్రెషర్ సో మెనీ థింగ్స్ గొప్పల్దం ఐ స్టార్ట్ ఎడ్ లూసింగ్ మై వేయిట్ అండ్ స్వెటింగ్ డాక్టర్ ఒక్బడి చెక్సి వాస్ వెరి హై నైన్ పైంట్ సంథింగ్ டாக்டர் வந்து எஸ்ட் வர்ஷிட்டீஸ் ஓதவர் ரிப்போர்ட் கொட்டேன் இட் ஆல்இன் வெரி க்விட்லுகர் லெவல் ஆல்டி ஸ்டார்ட் நீங்கள் ட்ரீட்மெண்ட் ಸೊ ನಾವು ಮಾರ್ನಿಂಗ್ ಯಾರು ಒಂದು ಮೆಟ್ಫಾರ್ಮಿನ್ ಒಂದು ಬಿ ಪಿ ಮಾತ್ರೆ ಅದಕ್ಕೋಸ್ಕರ ಸೊ ಯಾರ್ಮೆಲ್ಲರೂ ಕೋಪ ಮಾಡ್ಕೊಂಡ್ರೆ ನನ್ನ ಆರೋಗ್ಯ ಹಾಳಾಗುತ್ತೆ ಯಾಕೆ ಮಾಡ್ಕೋಬೇಕು ಕೋಪನು ಆದಷ್ಟು ಮಟ್ಟಿಗೆ ಸಂತೋಷವಾಗಿ ಇದ್ಕೊಂಡು ಕೆಲಸ ಮಾಡ್ಕೊಂಡು ಹೋದ್ರೆ ಮತ್ತೆ ಕೋಪ ಮಾಡ್ಕೋತಿರಲ್ವಾ ಸರ್ ಎವ್ರಿ ಟೈಮ್ ನೀವು ಅಂತಂದ್ರೆ ಇಟ್ ರಿಕ್ವೈರ್ಸ್ ಅದರ್ವೈಸ್ ಇಟ್ ವಂಟ್ ಹ್ಯಾಪನ್ ಇಫ್ ಐ ಡೋಂಟ್ ಶೌಟ್ ನೋ ಬಡಿ ವಿಲ್ ಟೇಕ್ ದಿ ಸ್ಟೆಪ್ಸ್ ಎರಡ್ ವಾರ ನಾಲ್ಕ್ ವಾರ ಆರು ವಾರ ಎಲ್ಲ ಹೊರಟೋಗಿದೆ ಇದಾಗೋದಿಲ್ಲ ಐದು ಆರನೇ ಇಸ್ವಿ ಮ್ಯಾಟ್ರ್ಗಳು ನಾಲ್ಕನೇ ಇಸ್ವಿನಲ್ಲಿ ನಾವು ಸ್ವಲ್ಪ ಸ್ಟ್ರಾಂಗ್ ಆಗಿಲ್ದಿದ್ರೆ ಕೆಲಸ ಆಗೋದಿಲ್ಲ ಚಾಲಿಂದ ಇಂಟ್ರೆಸ್ಟ್ ಆಫ್ ದಿ ಕೇಸ್ ಅಷ್ಟೇನು ವೈಯಕ್ತಿಕವಾಗಿ ನಾನು ಯಾಕೆ ನಿಮ್ಮಲ್ಲಿ ಮಾಡ್ಕೊಳ್ಳಿ ಹಾಗೇನಾದ್ರು ಮಾಡ್ಕೊಂಡ್ರೆ ನಂಗೆ ರಾತ್ರಿ ನಿದ್ದೆ ಬರೋದಿಲ್ಲ ಬೆಳಗ್ಗೆ ಹೆಂಗಾಗೋಯ್ತು ಕೋರ್ಟ್ ಅಲ್ಲಿ ಇವ್ರು ಹಿಂಗನ್ ಬಿಟ್ರು ನಾಳೆ ಅವ್ರಿಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ ಯಾಕೆ ಬೇತ್ರಿ ಇವೆಲ್ಲ ಆರಾಮಾಗಿರೋಣ You are all the youngsters who are to, there to be in this institution for next 30 to 40 years, subject to whatever be the, your uh, practice. I am gone. Another five years. Yes. End of it. My, my career comes to an end. Nothing of that. Institution. Many times it is the righteous indignation. ಕೈಲಾಗ್ದಿರೋರು ಮೈ ಪರ್ಚ್ಕೊಂಡ್ರು ಅಂತಾರಲ್ಲ ಅದೇ ಪರಿಸ್ಥಿತಿ ನಮ್ದು ಇನ್ನೂ ಮಾಡೋಕ್ಕಾಗಲ್ಲ ನಾವು ಯು ಮೇ ಎಕ್ಸರ್ಸೈಸ್ ಸಮ್ ಪವರ್ ಬಟ್ ವೆರಿ ಏನಾಗುತ್ತೆ ಆಫೀಸ್ನವರು ತಪ್ಪು ಮಾಡ್ತಾರೆ ನಾ ಇಲ್ಲ ಅಂತ ಹೇಳಿದ ಬೇಕಾದಷ್ಟು ತಪ್ಪು ಮಾಡಿದ್ದಾರೆ ಅನ್ಫಾರ್ಚುನೇಟ್ಲಿ ದೀಪಲ್ ಹಾವ್ ಬಿನ್ ಪ್ರಮೋಟೆಡ್ ಫ್ರಮ್ ದಿ ದಿ ಗ್ರೂಪ್ ಲೆವೆಲ್ ಆರ್ ನೌ ಮೇಡ್ ದಿ ಎಸ್ ಡಿ ನಾಟ್ ನೋ ಇನ್ ಇವನ್ ಹೌ ಟು ಪುಟ್ ಎ ಸ್ಮಾಲ್ ನೋಟ್